ನೋಡಿ ಫ್ರೆಂಡ್ಸ್, ಸೌಂಡ್ ಕೇಳಿಸ್ತಾ ಇದೆಯಲ್ವಾ? ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಕ್ರಂಚಿಯಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ. ಇದು ಅವಲಕ್ಕಿ ಚೂಡ ಮಾಡ್ತಾ ಇರೋದು. ಇವು ನಾರ್ಮಲಿ ಅವಲಕ್ಕಿ ಯೂಸ್ ಮಾಡ್ತೀವಲ್ಲ ದೋಸೆಗೆಲ್ಲ, ಅವಲಕ್ಕಿ ಒಗ್ಗರಣೆಗೆಲ್ಲ, ಅದೇ ಅವಲಕ್ಕಿ ಚೂಡ ಇದು. ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀವಿ. ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ನೋಡಿ ಬನ್ನಿ, ಟೇಸ್ಟಿಯಾದ ಮತ್ತು ರುಚಿ ರುಚಿ ಖಾರ ಖಾರ ಚಟ್ಪಟ ಸ್ಪೈಸಿ ಆಗಿರುವಂಥ ಅವಲಕ್ಕಿ ಚೂಡ ತೊಗೊಂಬಂದಿದ್ದೀನಿ. ಇನ್ನೇನು ಮಕ್ಕಳು ಮನೇಲಿರ್ತಾರೆ, ದಸರಾ ಹಬ್ಬ ಬರ್ತಿದೆ, ದಸರಾ ಹಬ್ಬಕ್ಕೂ ಮಾಡಿ ಗೊಂಬೆಗಳು ಇಡ್ತೀರಲ್ಲ, ಅದ್ರ ಮುಂದೆ ಎಲ್ಲ ಥರದ ಅಡುಗೆಗಳು ಮಾಡಿರ್ತೀರಲ್ಲ, ಆವಾಗಲೂ ಮಾಡ್ಬೋದು. ಇದು ಅವಲಕ್ಕಿ ಚೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಅವಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಇರುತ್ತಲ್ಲ ಆ ಥರ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಎಷ್ಟೋ 3-4 ವೆರೈಟಿ ಇರುತ್ತೆ ಅವಲಕ್ಕಿಲಿ. ಈ ಥರ ನಾವು ದೋಸೆಗೆ ಮತ್ತು ಅವಲಕ್ಕಿ ಒಗ್ಗರಣೆಗೆಲ್ಲ ಮಾಡ್ತೀವಲ್ಲ, ಆ ಅವಲಕ್ಕಿ ತಗೊಳ್ಳಿ. ಈ ಥರ ನಾನು ಜರಡಿ ಹಿಡಿದಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ ಜರಡಿ ಪಾತ್ರೆಯಲ್ಲಿ. ನೋಡಿ, ಒಗ್ಗರಣೆಗೆ ಏನೇನು ತಗೊಂಡಿದ್ದೀನಿ ನೋಡಿ. ಇಂಗು ಸ್ವಲ್ಪ, ಒಣ ಕೊಬ್ಬರಿ, ಕಡಲೆ ಬೀಜ, ಪುಟಾಣಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ದ್ರಾಕ್ಷಿ, ಸ್ವಲ್ಪ ದ್ರಾಕ್ಷಿ ಜಾಸ್ತಿ ತೊಗೊಂಡಿದ್ದೀನಿ. ಸಖತ್ತಾಗಿರುತ್ತೆ ಇದು ಅವಲಕ್ಕಿ ಚೂಡಾಗೆ ದ್ರಾಕ್ಷಿ. ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀನಿ ನಾನು, ಬಾದಾಮ್, ಕಾಜು, ದ್ರಾಕ್ಷಿ. ನೀವು ಸ್ಕಿಪ್ ಮಾಡ್ಬೋದು, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲದ್ರೆ ನಡೆಯುತ್ತೆ. ಯಾಕಂದ್ರೆ ಮಕ್ಕಳು ತಿಂತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಮತ್ತು ಕಾಜು ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಸಖತ್ತಾಗಿರುತ್ತೆ ನೋಡಿ. ಇನ್ಸ್ಟೆಂಟಾಗಿ ನಾನು ಚೂಡ ಮಸಾಲ ಮಾಡ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ನೋಡಿ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಸಕ್ಕರೆ ಪುಡಿ. ಸಕ್ಕರೆನ ತರಿ ತರಿಯಾಗಿ ಪೀಸ್ ಮಾಡಿ ಪೌಡ್ರ್ ಮಾಡ್ಕೊಂಬರ್ಬೇಕು ಮಿಕ್ಸಿಯಲ್ಲಿ. ಅದು 1.5 ಚಮಚ ಅಷ್ಟು ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಇವೆಲ್ಲ ಹಾಕಿದ್ರೆ ಸಖತ್ತಾಗಿರುತ್ತೆ ಇದು ಅವಲಕ್ಕಿ ಚೂಡ, ತುಂಬ ಟೇಸ್ಟಿಯಾಗಿರುತ್ತೆ ಬಾಯಿಗೆಲ್ಲ. ಇಲ್ಲಿ ನೋಡಿ ಆಮ್ಚೂರು ಪೌಡರ್ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ರೆ ನಡೆಯುತ್ತೆ ನೋಡಿ. ಇಲ್ಲಿ ಆಮ್ಚೂರು ಪೌಡರ್ ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ಚಟ್ಪಟ ಚಾಟ್ ಮಸಾಲ ಥರ ತುಂಬ ಚೆನ್ನಾಗಿರುತ್ತೆ. ಚುಟ್ಕೆ ಅರಿಶಿನ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನ್ಕಿಂತ ಕಡಿಮೆ ಅರಿಶಿನ ಹಾಕೋತಾ ಇದ್ದೀನಿ. ನೋಡಿದ್ರಲ್ವ, ಸಕ್ಕರೆ, ಉಪ್ಪು, ಖಾರ, ಚಾಟ್ ಮಸಾಲ ಮತ್ತು ಆಮ್ಚೂರು ಪೌಡರು, ಅರಿಶಿನ ಹಾಕ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ಸ್ಟೆಂಟ್ ಇದು ಚೂಡ ಮಸಾಲ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಕರೆದ ತಕ್ಷಣ ಅವಲಕ್ಕಿ ಮೇಲೆ ಹಾಕಿದ್ರೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೆಲ್ದಿನೂ ಕೂಡ, ಮನೇಲಿ ಮಾಡಿರೋದಲ್ವ. ಹೊರಗಡೆ ಚೂಡ ಮಸಾಲ ಎಲ್ಲ ಕೆಮಿಕಲ್ ಮಿಕ್ಸ್ ಇರುತ್ತೆ. ಈ ಥರ ಮನೇಲಿ ಮಾಡಿಕೊಂಡ್ರೆ ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಸಖತ್ತಾಗಿ ಕಾಯ್ದಿರ್ಬೇಕು ನೋಡಿ ಎಣ್ಣೆ, ಎಷ್ಟು ಬಿಸಿಯಾಗಿ ಎಣ್ಣೆ ಕಾಯ್ದಿರುತ್ತೆ ಅಷ್ಟು ಚೆನ್ನಾಗಿ ಅರಳುತ್ತವೆ ಇದು ಅವಲಕ್ಕಿ. ಈ ಥರ ಸ್ಟ್ರೈನರಿಂದ ತೊಗೊಂಡಿದ್ದೀನಿ. ನೀವು ಡೈರೆಕ್ಟ್ ಹಾಕ್ಕೊಂಡು ಕರ್ಕೋಬೋದು ಪಾತ್ರೆಯಲ್ಲೇ ಎಣ್ಣೆಗೆ, ಯಾಕಂದರೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ತೆಗಿಯೋ ಮುಂದೆ ತುಂಬ ಕಷ್ಟ ಆಗುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ಸ್ಟ್ರೈನರ್ ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕು ಎಣ್ಣೆಯಲ್ಲಿ ಅದ್ದಿ ಅದ್ದಿ ಕರಿಬೇಕು. ಎಷ್ಟು ಬೇಗ ಅರಳುತ್ತೆ ನೋಡಿ. ಇಷ್ಟೇ ಅವಲಕ್ಕಿಯಲ್ಲಿ 4 ಪಟ್ಟು ಹೆಚ್ಚು ಅವಲಕ್ಕಿ ನಮಗೆ ಚೂಡ ಆಗುತ್ತೆ ನೋಡಿ.
ಈ ಒಂದು ಹಿಡಿ ಹಿಟ್ಟು ಒಂದು ಹಿಡಿ ಹಾಕ್ಕೊಂಡಿದ್ದೀನಿ ನೋಡಿ ಕರಿಯೋಕ್ಕೆ. ಈಗ ನೋಡಿ ಅಷ್ಟು ಡಬಲ್ ಆಗಿಬಿಡುತ್ತೆ ಅದು ಅವಲಕ್ಕಿ. ಅಷ್ಟು ಚೆನ್ನಾಗಿ ಕರಿಬೇಕು ಅಂದ್ರೇ, ಜಾಸ್ತಿ ಆದ್ರೇ ಅದು ಪರ್ಫೆಕ್ಟಾಗಿ ಕರಿದಿದೆ ಅಂತ ಅರ್ಥ. ನೋಡಿ ಸ್ವಲ್ಪ ಕೈ ಹಾಕಿ ನೋಡಿ ಹೇಗಾಗಿದೆ ಅಂತ. ಕ್ರಿಸ್ಪಿಯಾಗಿ ಕರಿಬೇಕು, ಅದು ಬೇಗ ತೆಗಿಬೇಡಿ, ಚೆನ್ನಾಗಿ ಅರಳಬೇಕು. ಅದು ಅರಳಿದ್ರೇ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ಕುರುಮ್ ಕುರುಮ್ ಬರುತ್ತೆ. ಈ ಥರ ಪಾತ್ರೆಯಲ್ಲಿ ಎಲ್ಲ ಕರಿದ್ಬಿಟ್ಟು ಎತ್ತಿಟ್ಕೊಳ್ಳಿ. ಎಲ್ಲ ನಿಧಾನಕ್ಕೆ ಎಣ್ಣೆಯಲ್ಲಿ ಅದ್ದಿ ಅದ್ದಿ ಕರೆದ್ಬಿಟ್ಟು ಎತ್ತಿಟ್ಕೊಳ್ಳಿ. ಯಾವಾಗ ಭೀ ಡಬಲ್ ಆಗುತ್ತೆ ಇದು ಅವಲಕ್ಕಿ. ಒಂದು ಬೌಲ್ ತೊಗೊಂಡ್ರೆ ಅಲ್ಲಿ ಒಂದು ಡಬ್ಬಿಯಷ್ಟು ನಾಲ್ಕು ಪಟ್ಟು ಹೆಚ್ಚು ಅವಲಕ್ಕಿ ಚೂಡ ಆಗುತ್ತೆ ನಮಗೆ. ನೋಡಿ ಇನ್ನೊಮ್ಮೆ ಕರ್ದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕರ್ಕೋಬೇಕು. ಎರಡು ಸಲ ಕರ್ದು ತೋರಿಸಿದ್ದೀನಿ ನೋಡಿ. ಈ ಥರ ಉಬ್ಬಿ ಬರಬೇಕು ಅವು, ಅಂದ್ರೇ ಅರಳಿದೆ ಅಂತ ಅರ್ಥ. ಚೂಡ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮಗೆ ಹೊಸ ಹೊಸ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ ಮತ್ತು ಎಂಜಾಯ್ ಮಾಡ್ಬೋದು. ತುಂಬ ವೆರೈಟಿ ರೆಸಿಪಿಗಳೆಲ್ಲ ಬರ್ತಾ ಇರ್ತವೆ. ಮನೇಲಿರೋ ಸಾಮಗ್ರಿಗಳ ಬಳಸ್ಕೊಂಡು ನಾನು ಎಲ್ಲ ತೋರಿಸ್ತಾ ಇರ್ತೀನಿ. ತುಂಬ ಟೇಸ್ಟಿಯಾಗಿ ಮತ್ತು ಸ್ನ್ಯಾಕ್ಸ್ಗೆ ಎಲ್ಲ ಟಿಫಿನ್ ಬಾಕ್ಸ್ಗೆ ಒಳ್ಳೆ ಒಳ್ಳೆ ರೆಸಿಪಿ ಬರ್ತಾ ಇರ್ತವೆ. ತಪ್ಪದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಈಗ ಅದೇ ಎಣ್ಣೆಯಲ್ಲಿ ಸ್ಟೇನರಲ್ಲಿ ಪುಟಾಣಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಡಲೆ ಪಪ್ಪು ಅಂತಾರಲ್ವ, ಅದು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೊಳ್ಳಿ, ಕ್ರಂಚಿಯಾಗಿ ಹುರ್ಕೋಬೇಕು, ಬೇಗ ಎತ್ತಬೇಡಿ. ಚೆನ್ನಾಗಿ ಈ ಥರ ಕಲರ್ ಚೇಂಜ್ ಆಗಬೇಕು, ಆ ಥರ ಚೆನ್ನಾಗಿ ಹುರ್ಕೊಂಡು ಒಂದು ಪೇಪರಲ್ಲಿ ಒಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರ್ ಹಾಕಿಟ್ಕೋಬೇಕು. ಈ ಸಲ ಎಲ್ಲ ಕರಿದಿರೋದೆಲ್ಲ ಪುಟಾಣಿ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ನಲ್ಲ, ಆ ಕರಿದಿರೋದೆಲ್ಲ ಒಂದು ಪ್ಲೇಟಲ್ಲಿ ಹಾಕೊಳ್ಳೋಕ್ಕೆ ಟಿಶ್ಯೂ ಅಲ್ಲಿ ಹಾಕಿಡಿ. ಯಾಕಂದರೆ ಎಣ್ಣೆಯಲ್ಲಿ ಕರಿದಿರ್ತೀವಲ್ಲ, ಎಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಪಾತ್ರೆಗೆಲ್ಲ ಹತ್ತತ್ತೆ. ಆ ಥರ ಈ ಥರ ಟಿಶ್ಯೂ ಅಲ್ಲಿ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ಸ್ವಲ್ಪ ಅಗಲ ಮಾಡಿ ಇಟ್ಕೊಳ್ಳಿ, ಬೇಗ ಆರುತ್ತೆ ಮತ್ತು ಎಣ್ಣೆ ಎಣ್ಣೆ ಅನ್ಸೋದಿಲ್ಲ. ಈ ಥರ ಅಡ್ಲ ಮಾಡಿ. ಮತ್ತು ಅದೇ ಎಣ್ಣೆಗೆ ನಾನು ಕಡಲೆ ಬೀಜ ಹಾಕೋತಾ ಇದ್ದೀನಿ ನೋಡಿ ಸ್ಟೇನರಲ್ಲಿ. ಕಡಲೆ ಬೀಜ ಚೆನ್ನಾಗಿ ಘಮ ಬರಬೇಕು, ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಬೇಗ ಬೇಗ ಎತ್ತಿಟ್ರೆ ಅದು ತಿನ್ನುವಾಗ ಅವಲಕ್ಕಿ ಏನೋ ಚೆನ್ನಾಗಿ ಕ್ರಿಸ್ಪಿಯಾಗಿರ್ತವೆ. ಈ ಥರ ಬೇಗ ಬೇಗ ಎತ್ಕೊಂಡ್ಬಿಟ್ರೆ ಇವೆಲ್ಲ ಡ್ರೈ ಫ್ರೂಟ್ಸು ಮತ್ತು ಕಾಜು ಎಲ್ಲ ಚೆನ್ನಾಗಿ ಹತ್ತಲ್ಲ, ಪಚ ಪಚ ಅನ್ನುತ್ತೆ. ಅದಕ್ಕೆ ಚೆನ್ನಾಗಿ ಕ್ರಿಸ್ಪಿ ಆದರೆ ಕ್ರಂಚಿಯಾಗಿ ತಿನ್ನೋಕ್ಕೆ ಮಧ್ಯೆ ಮಧ್ಯೆ ಕುರುಮ್ ಕುರುಮ್ ಚೆನ್ನಾಗಿರುತ್ತೆ. ಚೆನ್ನಾಗಿ ನಿಧಾನಕ್ಕೆ ಕಡಲೆ ಬೀಜ ಎಲ್ಲ ಹುರ್ಕೋಬೇಕು ನೋಡಿ. ಇದನ್ನೇ ಎತ್ತಿಟ್ಕೋಬೇಕು. ಅದೇ ಪಾತ್ರೆ ಹಾಕ್ಕೊಳ್ಳಿ, ನಾವು ಟಿಶ್ಯೂ ಹಾಕಿದ್ದೀವಲ್ಲ ಅದೇ ಪಾತ್ರೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ ಕಡಲೆ ಬೀಜನೂ. ಈ ಥರ ಕಾಜು ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ದ್ರಾಕ್ಷಿ ಅಂತೂ ಮರಿನೇ ಬೇಡಿ ಫ್ರೆಂಡ್ಸ್. ಈ ಅವಲಕ್ಕಿ ಚೂಡಾಗೆ ಸಖತ್ ಕಾಂಬಿನೇಷನು. ಖಾರ ಉಪ್ಪು ಮಸಾಲ ಎಲ್ಲ ಇರುತ್ತಲ್ಲ, ಅದಕ್ಕೆ ಅಂಟ್ಕೊಂಡಿರುತ್ತೆ. ಮಧ್ಯೆ ಮಧ್ಯಕ್ಕೆ ಬಾಯಿಗೆ ಸಿಕ್ಕರೆ ರುಚಿ ರುಚಿ ಖಾರ ಖಾರ ಸಖತ್ತಾಗಿರುತ್ತೆ ಅವಲಕ್ಕಿ ಚೂಡ ಮಾತ್ರ. ಮಕ್ಕಳೆಲ್ಲ ತಿಂತಾರಲ್ವ, ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹಾಕಿ ತುಂಬ ಚೆನ್ನಾಗಿರುತ್ತೆ ಇದು. ಸಂಜೆ ಟೀ ಟೈಮ್ಗಂತೂ ಸಖತ್ತಾಗಿರುತ್ತೆ ನೋಡಿ. ಈಗ ಬಾದಾಮಿ ಹಾಕ್ಕೊಂಡು ಕರ್ಕೊತಾ ಇದ್ದೀನಿ.
ಬಾದಾಮಿ ಚೆನ್ನಾಗಿ ಹುರ್ಕೋಬೇಕು, ಅದನ್ನು ಬೇಗ ಎತ್ತಿಟ್ಕೋಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ ಸಮಾಧಾನವಾಗಿ. ಯಾಕೇಳಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಹೋದರೆ ತಿನ್ನೋಕ್ಕೆ ಮಧ್ಯೆ ಮಧ್ಯಕ್ಕೆ ಚೆನ್ನಾಗಿರುತ್ತೆ. ಎಲ್ಲನೂ ಎಷ್ಟು ಚೆನ್ನಾಗಿ ನಿಧಾನಕ್ಕೆ ಹುರ್ಕೋತೀರ ನೋಡಿ, ಅಷ್ಟು ಜಾಸ್ತಿ ದಿನ ಅವಲಕ್ಕಿ ತಾಳುತ್ತೆ, ಬೇಗ ಸಾಫ್ಟ್ ಆಗಲ್ಲ ಮತ್ತು ಹಾಳಾಗಲ್ಲ. ಚೆನ್ನಾಗಿ ಜಾಸ್ತಿ ದಿನ ಒಂದು ತಿಂಗಳಾದರೂ ಇಟ್ಕೋಬೋದು ಇದು ಅವಲಕ್ಕಿ. ಎಲ್ಲ ನಾನು ತೋರಿಸಿರೋ ಸಾಮಗ್ರಿಗಳೆಲ್ಲ ನಾನು ಈ ಥರ ಹುರಿದು ಹುರಿದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತನ ಹುರ್ಕೊಂಡ್ರೆ ಜಾಸ್ತಿ ದಿನ ತಾಳಕ್ಕೆ ಬರುತ್ತೆ ಅವಲಕ್ಕಿ. ಕರಿಬೇವು ನೋಡಿ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಂಡು ಅದ್ರ ಮೇಲೆಲ್ಲ ಹಾಕಿಬಿಡಿ. ತುಂಬ ಚೆನ್ನಾಗಿ ಘಮ ಅಂತೂ ಸಖತ್ತಾಗಿ ಬರ್ತಾ ಇರುತ್ತೆ. ಮಕ್ಳಿಗಂತೂ ತಿನ್ನೋಕ್ಕೆ ಸಂಜೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈಗ ಸ್ವಲ್ಪ ಆರಿದ ಮೇಲೆ ಈ ಥರ ಅರಳಬೇಕು ನೋಡಿ. ಒಂದು ಬೌಲ್ ತೊಗೊಂಡಿದೆ ಅವಲಕ್ಕಿ, ಒಂದು ಬುಟ್ಟಿ ಅಷ್ಟಾಗಿದೆ. ಹೀಗೆ ಅವಲಕ್ಕಿ ಡಬಲ್ ಆಗುತ್ತೆ, ಸ್ವಲ್ಪ ತೊಗೊಂಡ್ರೆ ಜಾಸ್ತಿ ಆಗುತ್ತೆ. ಈ ಥರ ನೋಡಿ ಎಷ್ಟು ಬೇಕಷ್ಟು ನೀವು ಮಸಾಲೆ ನೋಡಿಕೊಂಡು ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಹಾಕ್ಕೊಂಡು ಮಕ್ಕಳು ಗಿಕ್ಳು ತಿಂತಾಯಿದ್ರೆ ಸ್ವಲ್ಪ ಸ್ಪೈಸಿ ಕಮ್ಮಿ ಮಾಡಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಖಾರ ಕಮ್ಮಿ ಮಾಡ್ಕೋಬೋದು, ನೀವು ಜಾಸ್ತಿನೂ ಮಾಡ್ಕೋಬೋದು. ಇಲ್ಲ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈಗ ಮಿಕ್ಸ್ ಮಾಡಿದ್ದೀನಿ ಎಲ್ಲನೂ, ಹೆಂಗೆ ಒಂದೇ ಕಲರ್ ಆಗಿದೆ ನೋಡಿ ಅವಲಕ್ಕಿ. ಈಗ ನೋಡಿ ಎಲ್ಲ ನಾವು ಹುರ್ಕೊಂಡು ಇಟ್ಕೊಂಡು ಡ್ರೈ ಫ್ರೂಟ್ಸು, ಹಸಿಮೆಣ್ಸಿನ್ಕಾಯಿ ಎಲ್ಲ, ಪುಟಾಣಿ, ಡ್ರೈ ಫ್ರೂಟ್ಸು, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಎಣ್ಣೆಲಿ ಹುರ್ಕೊಂಡಿದ್ವಲ್ಲ ಅದು ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಒತ್ತಬೇಡಿ, ಮುರಿದು ಬಿಡುತ್ತೆ ಅವಲಕ್ಕಿ, ಚೂರು ಚೂರಾಗುತ್ತೆ. ನಿಧಾನಕ್ಕೆ ಮೆತ್ತಗೆ ಸಾವಕಾಶಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ತಿಂದ್ರಂತೂ ಕರ್ಗ ಹೋಗ್ತೀವಿ. ಬಾಯಿಗೆ ಹಾಕ್ಕೊಂಡು ಕಲರು ಟೇಸ್ಟು ಅದೆಲ್ಲ ನೋಡ್ಕೊಳ್ಳಿ, ಖಾರ ಉಪ್ಪು ಎಲ್ಲ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಆ್ಯಡ್ ಮಾಡ್ಕೋಬೋದು ಕಮ್ಮಿ ಆದರೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈಗೇನು ಮಕ್ಕಳು ಮನೇಲಿ ಇರ್ತವೆ, ದಸರಾ ರಜೆ ಹತ್ತಿರ ಬಂತು, ದಸರಾ ಹಬ್ಬಕ್ಕೆ ಮಾಡಿ, ದಸರಾ ರಜಕ್ಕೆ ಮಕ್ಳಿಗೆ ಮಾಡಿ, ಏನಾದರೂ ತಿಂಡಿ ಬೇಡ್ತಾನೆ ಇರ್ತಾರೆ. ಈ ಥರ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ತುಂಬ ಈಸಿ ಮಾಡ್ಬೋದು, ಮನೇಲಿರೋ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಬೋದು, ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಮನೇಲಿ ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಂಜೆ ಟೀ ಟೈಮಿಗೆ, ಈ ಮಳೆಗಾಲಗಂತೂ ಸಂಜೆ ಮೋಡ ಮಳೆ ಅಂತೂ ಬರ್ತಾ ಇರುತ್ತೆ, ಗಾಳಿ ಧೂಳಿ ಎಲ್ಲ ಎದ್ದಿರುತ್ತೆ. ಆ ಟೈಮಿಗೆ ಈ ಥರ ಚೂಡ, ಚಹಾ, ಕಾಫಿ ಕುಡಿತಾ ಇದ್ದರೆ ಆಹಾ ಏನಂತೀರ, ಕಳೆದೇ ಹೋಗ್ಬೋದು. ನೋಡಿ ನಾನು ಎಲ್ಲ ಆರಿದ ಮೇಲೆ ಈ ಥರ ಏರ್ ಟೈಟ್ ಬಾಕ್ಸಲ್ಲಿ ಕೆಳಗಡೆ ಟಿಶ್ಯೂ ಹಾಕ್ತಾಯಿದ್ದೀನಿ. ಯಾಕೆ ಕರ್ದಿರೋದಲ್ವ, ಅದು ಸ್ವಲ್ಪ ಎಣ್ಣೆ ಅಂತೂ ಇದ್ದೇ ಇರುತ್ತೆ, ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಕ್ಕೆ ಟಿಶ್ಯೂ ಹಾಕಿ ಈ ಥರ ಒಳಗಡೆ ನಾನು ಆರಿರಬೇಕು ಎಲ್ಲ ತಣ್ಣಗಾದ್ಮೇಲೆ ಚೂಡ ಈ ಥರ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡ್ಬೋದು. ಆರಾಮ್ ಒಂದು ತಿಂಗಳಷ್ಟು ಏನೂ ಆಗಲ್ಲ, ಒಂದು ತಿಂಗಳು ಆರಾಮ್ ಯೂಸ್ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇಷ್ಟು ಚೆನ್ನಾಗಿ ಬಂದಿದೆಯಲ್ವ.
ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನಿಮ್ಮ ಸಪೋರ್ಟ್ ಇರಲಿ, ಒಳ್ಳೆ ಒಳ್ಳೆ comments hockey. Thank you for watching friends. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ನಮಗೆ.